ಶ್ರೀ ಗೋಭೂವೇದ ಧರ್ಮ ಪ್ರಣಯ ವಿನಯಧೀ ವೇದ ವಿದ್ಯಾದಿ ಪೂರ್ಣಂ ಸಂಪನ್ನಂ ಸರ್ವರತ್ನೈಃ ಪಶುಭಿರಪಿ ಜನೈ ಸತ್ವಶೀಲೈಃ ಸುವೀರ್ಯೈಃ ಅನ್ನೈಃ ಸಂಜೀವನೀಯೈ ಫಲರಸಕುಸುಮೈ ಔಷಧೈ ಪ್ರಾಣಸತ್ವೈಃ ಸರ್ವೈಶ್ವರ್ಯೈಃ ಸಮೃದ್ಧಂ ಜಗತಿ ಪರಮಿದಂ ಭಾರತಂ ಮಾತೃಭೂಮಿಃ. ಬ್ರಹ್ಮರ್ಷಿ ದೈವರಾತರು ನೇಪಾಳಕ್ಕೆ ಹೋಗಿ ಅಲ್ಲಿಯ ಭಾಷೆಯನ್ನು ಕಲಿತು ಅಲ್ಲಿ ಪಶುಪತಿ ಹೃದಯ ಅಂತ ಒಂದು ಗ್ರಂಥ ಬರೀತಾರೆ. ಆ ಗ್ರಂಥವನ್ನು ಬರೆಯುವಾಗ ಅಲ್ಲಿಯ ನೇಪಾಳ ಜನರಿಗೆ ತಾನು ಯಾರು ಅಂತ ಹೇಳ್ಕೊಳ್ಬೇಕಲ್ವ, ಹಾಗೆ ತನ್ನ ಪರಿಚಯವನ್ನ ಹೇಳ್ತಾ ಈ ಗ್ರಂಥದ ಶುರುವಿನಲ್ಲಿರುವ ಕೆಲವೊಂದು ಮಂತ್ರ ಇದು ಶ್ಲೋಕಗಳಲ್ಲಿ ಬರೀತಾರೆ, ನಾನು ಭಾರತ ದೇಶದಿಂದ ಬಂದವನು. ಯಾವ ರೀತಿಯ ಭಾರತ ದೇಶ? ಶ್ರೀ ಗೋ ಭೂ ವೇದ ಧರ್ಮ ಪ್ರಣಯ ವಿನಯ ದೀಹಿ. ಗೋವುಗಳಿಂದ, ಭೂಮಿಯಿಂದ, ಧರ್ಮದಿಂದ, ವೇದ, ಪ್ರೀತಿ, ಈ ಎಲ್ಲ ಸತ್ವಗಳಿಂದ ಸಂಪನ್ನವಾದಂತಹ ಭಾರತ ದೇಶದಿಂದ ಬಂದಂತಹ ದೈವರಾತ ನಾನು ಅಂತ ಹೇಳ್ತಾನೆ. ಗೋವುಗಳೇ, ನಿಮ್ಮೆಲ್ಲರ ಮೇಲೆ ಬ್ರಹ್ಮರ್ಷಿ ದೈವರಾತ್ರಿಗೆ ಎಷ್ಟು ಪ್ರೀತಿ ಇತ್ತು ಅಂತಂದ್ರೆ, ಅವರು ಗೋರಕ್ಷ ಬ್ರಹ್ಮಚರ್ಯಾಶ್ರಮ ಅಂತ ಒಂದು ಟ್ರಸ್ಟನ್ನು ಕೂಡ ನಿರ್ಮಾಣ ಮಾಡಿದ್ರು. ಗೋ ಸೇವೆಗಾಗಿಯೇ ಈ ಒಂದು ಅಶೋಕವನದಲ್ಲಿ ನೀವೆಲ್ಲ ಏನು ಬಂದು ಇಲ್ಲಿ ಇವಾಗ ವಾಸವಾಗಿದ್ದೀರಿ, ಈ ಒಂದು ಅಶೋಕವನವನ್ನ ಅವರು ಕೇವಲ ಗೋಸೇವೆ ಹಾಗೂ ಕೃಷಿಗಾಗಿಯೇ ಖರೀದಿ ಮಾಡಿದಂಥದ್ದು ಜಾಗ. ಬ್ರಹ್ಮರ್ಷಿ ದೈವರಾತರ ಸ್ವಯಾರ್ಜಿತ ಆಸ್ತಿ ಈ ಒಂದು ಅಶೋಕವನ ಅನ್ನುವಂತಹ ಸುಂದರವಾದಂತಹ ತಾಣ. ಇಂತಹ ಸುಂದರವಾದ ತಾಣದಲ್ಲಿ ನಿಮ್ಮೆಲ್ಲರನ್ನ ನೋಡಿಕೊಳ್ತಾ ಇರೋದು, ನಿಮ್ಮೆಲ್ಲರನ್ನ ಪಾಲನೆ ಮಾಡ್ತಾ ಇರುವಂಥದ್ದು ಅದೇ ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದ. ನಾವಿಲ್ಲಿ ನಿಮ್ಮ ಕಣ್ಣಿಗೆ ಕಾಣೋದು ಕೇವಲ ನೆಪ ಮಾತ್ರ. ನಾವಿಲ್ಲಿ ನಿಮ್ಮ ಸೇವೆ ಮಾಡಿದಂತೆ ಕಾಣೋದು ಕೂಡ ನೆಪ ಮಾತ್ರ. ನಿಜಕ್ಕೂ ನೀವೆಲ್ಲರೂ ಕೂಡ ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದದಿಂದ, ಅವರ ಒಂದು ಕೃಪೆಯಿಂದ ಈ ನಮ್ಮ ಒಂದು ಗೋಶಾಲೆಯಲ್ಲಿ ಸ್ವಚ್ಛಂದವಾಗಿ, ನಿರ್ಭೀತಿಯಿಂದ, ಆರೋಗ್ಯದಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇರುವಂಥದ್ದು. ಅಂತಹ ಒಬ್ಬ ಮಹಾನ್ ತಪಸ್ವಿ, ಜ್ಞಾನೋದಯವನ್ನು ಪಡ್ಕೊಂಡಂತಹ ವಿದ್ವಾಂಸ ಆದಂತಹ ಬ್ರಹ್ಮರ್ಷಿ ದೈವರಾತರು ನಿಮ್ಮೆಲ್ಲರನ್ನ ಪಾಲನೆ ಮಾಡ್ತಾ ಇರುವಂತಹ ಒಂದು ಮಹಾನ್ ಶಕ್ತಿ. ಇಂತಹ ಒಂದು ಗೋಶಾಲೆಯಲ್ಲಿ ಸೇವೆ ಮಾಡುವಂತಹ ಒಂದು ಭಾಗ್ಯ, ಈ ಗೋಶಾಲೆಯಲ್ಲಿ ನಾವು ಒಂದು ಪಾಲಾಗಿ ಇರಲಿಕ್ಕೆ ಸಾಧ್ಯವಾಗಲಿಕ್ಕೆ ಒಂದು ಅನುಕೂಲ ಸಿಕ್ಕಿದ್ದಕ್ಕೆ ನಿಜಕ್ಕೂ ನಾನು ನನ್ನ ಎಲ್ಲ ನನ್ನ ಪೂರ್ವಜರು ಅವರು ಮಾಡಿದ ಪುಣ್ಯಗಳು ಕಾರಣ ಅಂತ ಭಾವಿಸ್ತೇನೆ. ಇಲ್ಲಿ ನೀವು ನೋಡ್ಬೋದು, ಇವಳು ರಜತ ಅಂತ, ಶ್ವೇತ ಕಪಿಲೆ ಅನ್ನುವಂತಹ ಒಂದು ಬ್ರೀಡಿಗೆ, ಅಂದರೆ ಬೇಸಿಕಲಿ ಇವರೆಲ್ಲರೂ ಕೂಡ ಮಲೆನಾಡು ಗಿಡ್ಡ ತಳಿಗೆ ಸೇರಿದಂಥವರು. ಅದರಲ್ಲಿ ಕೂಡ ಮತ್ತೆ ಹೇಗೆ ಸಬ್ ಡಿವಿಷನ್ ಅಂತ ಹೇಳೋ ರೀತಿಯಲ್ಲಿ ಬೇರೆ ಬೇರೆ ಪ್ರಭೇದಗಳಿದ್ದಾವೆ. ಅಲ್ಲಿ ಮುಂದೆ ಬಂದಂಥವಳು ರಜತ ಅಂತ ಅವಳ ಹೆಸರು. ಸೊ ಈ ರಜತ ಅನ್ನುವಂಥವಳು ಶ್ವೇತ ಕಪಿಲೆ ಪ್ರಭೇದಕ್ಕೆ ಸೇರಿದಂಥವಳು. ಶ್ವೇತ ಕಪಿಲ ಪ್ರಭೇದದಲ್ಲಿ ವಿಶೇಷತೆ ಏನಂತಂದ್ರೆ ಅವರ ಇಡೀ ದೇಹ ಇನ್ಕ್ಲೂಡಿಂಗ್ ನೋಡಿ ಆ ಬಾಲದಿಂದ ಹಿಡಿದು ಕಣ್ಣಿನ ರೆಪ್ಪೆಯ ತನಕ ಕೂಡ ಬಿಳಿಯ ಬಣ್ಣದಲ್ಲಿಯೇ ಇರುತ್ತೆ. ಅದು ಆ ಒಂದು ತಳಿಯ ಶುದ್ಧತೆಯನ್ನು ತೋರಿಸತ್ತೆ. ಹಾಗೇನೆ ಅಲ್ಲಿ ಸಂಪೂರ್ಣವಾಗಿ ಬಂಗಾರದ ಬಣ್ಣದಲ್ಲಿರುವಂತಹ ಆಕಳನ್ನು ನೀವು ನೋಡ್ಬೋದು. ಅದನ್ನ ಸ್ವರ್ಣ ಕಪಿಲೆ ಅಂದ್ರೆ ಬಂಗಾರದ ಬಣ್ಣದಲ್ಲಿ ಇರುವಂಥದ್ದನ್ನ ನಮ್ಮ ಆಡು ಭಾಷೆಯಲ್ಲಿ ಕೌಲು ಬಣ್ಣ ಅಂತ ಹೇಳ್ತಾರೆ. ಕೌಲು ಬಣ್ಣ. ಆ ಒಂದು ಸ್ವರ್ಣ ಕಪಿಲೆ ತಳಿಗೆ ಕೂಡ ನಮ್ಮ ಪೌರಾಣಿಕ ಒಂದು ಚರಿತ್ರೆಗಳಲ್ಲಿ ಅತ್ಯಂತ ಹೆಚ್ಚಿನ ಮಹತ್ವವನ್ನ ನೀಡಿರುವಂಥದ್ದು. ಇಂತಹ ಒಂದು ಬ್ರಹ್ಮರ್ಷಿ ದೈವರಾತ ಗೋಶಾಲೆಯ ದೃಶ್ಯಾವಳಿಯನ್ನ ನೀವಿವತ್ತು ನೋಡ್ತಾ ಇದ್ದೀರಾ. ಈ ಒಂದು ಗೋಶಾಲೆಗೆ ಆಹಾರ ರೂಪದಲ್ಲಿ, ಧನ ಸಹಾಯದಲ್ಲಿ, ಹಾಗೆ ಈ ಒಂದು ವಿಡಿಯೋವನ್ನ ನೋಡಿ ಪ್ರೀತಿಯನ್ನ, ಹಾರೈಕೆಯನ್ನ ನೀಡ್ತಾ ಇರುವಂತಹ ಪ್ರತಿಯೊಬ್ಬರಿಗೂ ಕೂಡ ಇನ್ನೊಮ್ಮೆ ನಮ್ಮ ಈ ಒಂದು ಗೋಶಾಲೆಗೆ ಸ್ವಾಗತ. ನಮ್ಮ ಈ ಒಂದು ಸಸ್ಯ ಸಂಜೀವಿನಿ ಕ್ಯಾಂಪಸ್ಸಲ್ಲಿ ಪ್ರತಿ ವಿನಾಯಕ ಚತುರ್ಥಿಯಂದು, ಪ್ರತಿ ಸಂಕಷ್ಟಹರ ಚತುರ್ಥಿಯಂದು ಗೋಪೂಜೆ, ಇಂದ್ರಯಜ್ಞ, ರುದ್ರಾಭಿಷೇಕ, ಧನ್ವಂತರಿಗೆ ತಿಲತೈಲದ ಅಭಿಷೇಕ ಹಾಗೂ ಗೋಗ್ರಾಸ ಸೇವೆ ನೆರವೇರ್ತಾ ಇದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಅವಿಚ್ಛಿನ್ನವಾಗಿ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇರೋದು ನಿಜಕ್ಕೂ ಹೆಮ್ಮೆಯ ಸಂಗತಿ. ಇದು ಇಷ್ಟೊಂದು ನಿರ್ಭೀತಿಯಿಂದ ಇಲ್ಲಿ ಎಲ್ಲ ಈ ಕೆಲಸ ಕಾರ್ಯಗಳು, ದೇವರ ಕಾರ್ಯಗಳು, ಪೂಜೆಗಳು ನಡೀತಾ ಇದೆ ಅಂತಂದ್ರೆ ಅದಕ್ಕೆ ನಾನು ಈಗಾಗಲೇ ಹೇಳಿದ ಹಾಗೆ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದವೇ ಕಾರಣ. ಸೊ ಈ ಒಂದು ಹೊಸದಾದಂತಹ ಯೂಟ್ಯೂಬ್ ಚಾನಲನ್ನು ಎಲ್ಲ ಗೋಪ್ರೇಮಿಗಳಿಗೆ ಗೋವುಗಳ ಸಂಬಂಧಿ ದೃಶ್ಯಾವಳಿಗಳನ್ನು ಪ್ರತಿನಿತ್ಯ ತಲುಪಿಸಬೇಕು ಅನ್ನುವಂಥ ಒಂದು ಸದುದ್ದೇಶದಿಂದ ನಾವು ಮಾಡಿದ್ದೇವೆ. ನೀವು ನಮ್ಮ ಬೇರೆ ಎಲ್ಲ ಚಾನೆಲ್ಗಳಿಗೆ ಪ್ರೀತಿಯನ್ನು ತೋರಿಸಿದ ರೀತಿಯಲ್ಲಿಯೇ ಈ ಚಾನಲಿಗೂ ಕೂಡ ನಿಮ್ಮ ಪ್ರೀತಿಯನ್ನು ತೋರಿಸ್ತೀರಾ ಅಂತ ನಾನು ನಂಬಿದ್ದೇನೆ. ನನಗೆ ಆ ವಿಶ್ವಾಸವೂ ಇದೆ. ಯಾಕಂತಂದರೆ ಗೋಮಾತೆಯನ್ನು ನೋಡಿ ಪ್ರೀತಿಸಿದವರು ಯಾರಿದ್ದಾರೆ? ಈ ಗೋಮಾತೆಯ ಆಶೀರ್ವಾದ ಬಯಸದೇ ಇದ್ದವರು ಯಾರಿದ್ದಾರೆ?
ಟಿ ವಿ ನ್ಯೂಸ್ಗಳಲ್ಲಿ, ಚಾನೆಲ್ಗಳಲ್ಲಿ ಆಗಾಗ ಅಲ್ಲಲ್ಲಿ ಗೋ ಹತ್ಯೆ ಆಗುವಂಥದ್ದು, ಗೋವುಗಳ ಮೇಲೆ ಹಿಂಸೆ ಆಗುವಂಥದ್ದು ಎಲ್ಲ ನೋಡಿದಾಗ ನಿಜಕ್ಕೂ ಮನಸ್ಸು ಮಿಡಿಯುತ್ತೆ. ಆದರೆ ಅದೇ ಸಮಯದಲ್ಲಿ ಈ ರೀತಿಯಾದ ಒಂದು ಭೀತಿಯುಕ್ತವಾದಂತಹ ಪರಿಸ್ಥಿತಿ ಹೊರಗಡೆಯಲ್ಲಿದ್ದಾಗ ನಮ್ಮ ಗೋಶಾಲೆಯಲ್ಲಿನ ಗೋವುಗಳು ನಿರ್ಭೀತಿಯಿಂದ ಸ್ವಚ್ಛಂದವಾಗಿ ಆರೋಗ್ಯದಿಂದ ಇಲ್ಲಿ ಇರೋದನ್ನು ನೋಡಲಿಕ್ಕೆ ತುಂಬ ಹೆಮ್ಮೆ ಕೂಡ ಅನಿಸುತ್ತೆ, ತುಂಬ ಖುಷಿ ಕೂಡ ಆಗತ್ತೆ. ಹಾಗಾಗಿ ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಸದಾಕಾಲ ಹೀಗೆ ಇರಲಿ. ಯಾರ್ಯಾರು ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಇದು ನಮ್ಮ ಹೊಸ ಚಾನಲ್, ನೀವು ನೋಡ್ತಾ ಇರೋ ಹಳೆ ಚಾನಲ್ ಅಲ್ಲ, ಇದು ಹೊಸದಾದಂಥ ಚಾನಲ್. ಹಾಗಾಗಿ ನೀವು ಇನ್ನೊಮ್ಮೆ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗತ್ತೆ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ಪ್ರತಿನಿತ್ಯ ನಾವು ಈ ಚಾನಲ್ನಿಂದ ಒಂದೊಂದು ವಿಡಿಯೋವನ್ನು ನಿಮಗೋಸ್ಕರ ಕಳಿಸಿಕೊಡ್ತೇವೆ. ನಮ್ಮ ಗೋಶಾಲೆಯ ಪ್ರತಿಯೊಂದು ಆಕಳುಗಳ ಪರಿಚಯವನ್ನು ನೀವು ಮಾಡ್ಕೊಳ್ಬೋದು. ಇರುವಂತಹ ತೊಂಬತ್ತು ಆಕಳುಗಳನ್ನು ನೀವು ಕೂಡ ಗುರುತು ಹಿಡಿಯುವ ರೀತಿಯಲ್ಲಿ ನೀವು ಅವುಗಳ ಜೊತೆ ಕನೆಕ್ಟ್ ಆಗ್ಬೋದು. ಹಾಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಿಮಗೆ ನಾವು ಕೊಡ್ತಾ ಇರುವಂಥ ಮಾಹಿತಿ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಹೇಗೆ ಅನಿಸ್ತಾ ಇದೆ, ನಮ್ಮ ಗೋಶಾಲೆಯನ್ನು ನೋಡಿದರೆ ಏನು ಅನಿಸುತ್ತೆ, ಗೋವುಗಳ ಬಗ್ಗೆ ನಿಮಗಿರುವಂತಹ ಅಭಿಪ್ರಾಯ ಏನು ಅನ್ನೋದನ್ನು ಖಂಡಿತ ನಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳಿಕ್ಕೆ ಮರಿಬೇಡಿ. ಹಾಗೆ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಕಮೆಂಟ್ ಮಾಡಿದ್ರಿ, ವಿಡಿಯೋ ಲೈಕ್ ಮಾಡಲಿಕ್ಕೆ ಮರೆಯಲ್ಲ ತಾನೆ? ಯಾಕೆ ಅಂತಂದರೆ ನಿಮ್ಮ ಈ ಒಂದು ಲೈಕ್ ಹಾಗೂ ಕಮೆಂಟ್ಗಳು ಈ ವಿಡಿಯೋವನ್ನು ಇನ್ನಷ್ಟು ಹೆಚ್ಚಿನ ಜನರಿಗೆ ತಲುಪಿಸಲಿಕ್ಕೆ ಸಹಾಯ ಮಾಡುತ್ತೆ. ಹೆಚ್ಚಿನ ಜನರಿಗೆ ಗೋವಿನ ಬಗ್ಗೆ ಮತ್ತಷ್ಟು ಪ್ರೀತಿ, ಗೌರವ, ಆ ನಮ್ಮ ಗೋಮಾತೆಯರಿಗೆ ನಾವು ಮತ್ತೆ ಕನೆಕ್ಟ್ ಆಗುವಂಥ ಒಂದು ಅವಕಾಶವನ್ನು ಕಲ್ಪಿಸುತ್ತೆ. ಅಂದರೆ ನೀವು ಮಾಡದೇ ಇರ್ತೀರಾ, ಖಂಡಿತ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗೆಯೇ ಎಲ್ಲ ಒಂದು ಕಾರ್ಪೊರೇಟಲ್ಲಿ ಫೀಲ್ಡಲ್ಲಿರೋರಲ್ಲಿ ವಿನಂತಿ ಏನಂತಂದರೆ, ನಮ್ಮ ಗೋಶಾಲೆ ಟ್ವೆಲ್ ಎ ಹಾಗೂ ಏಯ್ಟಿ ಜಿ ಅಂಡರ್ ರಿಜಿಸ್ಟರ್ ಆಗಿರುವಂಥದ್ದು. ಅಷ್ಟೇ ಅಲ್ಲದೆ ಇನ್ನೊಂದು ಭಾರತ ಸರ್ಕಾರದ ಅಧಿನಿಯಮದ ಪ್ರಕಾರ ಕಾರ್ಪೊರೇಟ್ ವರ್ಲ್ಡ್ ದರ್ಪಣ್ ಇದರಲ್ಲಿ ಕೂಡ ಇದು ರಿಜಿಸ್ಟರ್ ಆಗಿರೋದ್ರಿಂದ ಕಾರ್ಪೊರೇಟ್ ಸೊಸೈಟಿಗಳು ನೀವೇನಾದರೂ ಫಂಡನ್ನು ಕೊಡೋದಾಗಿದ್ದರೆ ಅಥವಾ ನೀವು ಡೊನೇಷನನ್ನು ಮಾಡೋ ಪ್ಲ್ಯಾನಲ್ಲಿದ್ದರೆ ಆಗ ನಿಮಗೆ ವಿಶೇಷವಾದಂತಹ ತೆರಿಗೆ ರಿಯಾಯಿತಿ ಕೂಡ ಲಭ್ಯ ಇರುತ್ತೆ. ಹಾಗಾಗಿ ಇದಿಷ್ಟನ್ನು ನಿಮ್ಮ ಮಾಹಿತಿಗಾಗಿ ತಿಳಿಸ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಗೋವುಗಳ ಸಂಬಂಧಿ ಮಾಹಿತಿಯ ಜೊತೆಯಲ್ಲಿ ನಿಮ್ಮೆದುರು ಮತ್ತೆ ಬರ್ತೀವಿ. ಅಲ್ಲಿಯ ತನಕ ನಮಸ್ಕಾರ. ಒಂದೇ ಗೋ ಮಾತರಂ.